Media EYE YouTube ಚಾನಲ್ಗೆ ಸ್ವಾಗತ. ಇಂದಿನ ವಿಶೇಷ ವರದಿಯಲ್ಲಿ ಮಕ್ಕಳ ಸಂಘಟನೆಯಾದ Children's Islamic Organization of India C I O ಕೈಗೊಂಡಿರುವ Hands in Soil Hearts with Nation ಎಂಬ ರಾಷ್ಟ್ರವ್ಯಾಪ್ತಿ ಪರಿಸರ ಸಂರಕ್ಷಣೆಯ ಅಭಿಯಾನವನ್ನು ನಿಮ್ಮ ಮುಂದೆ ತರುತ್ತಿದ್ದೇವೆ. ಕೈಗಳು ಮಣ್ಣಿನಲ್ಲಿ, ಹೃದಯದಲ್ಲಿ ದೇಶ ಎಂಬ ಧ್ಯೇಯ ವಾಕ್ಯದೊಂದಿಗೆ ಜುಲೈ ಇಪ್ಪತ್ತೈದರಿಂದ ದೇಶದಾದ್ಯಂತ ಈ ಚಟುವಟಿಕೆಗಳು ಪ್ರಾರಂಭವಾಗಿದೆ. ಈ ಅಭಿಯಾನದ ಮುಖ್ಯ ಗುರಿ ಮಕ್ಕಳಲ್ಲಿ ಗಿಡ ನೆಡುವುದು, ತೋಟಗಾರಿಕೆ ಮತ್ತು ಪರಿಸರ ಸಂರಕ್ಷಣೆ ಬಗ್ಗೆ ಜಾಗೃತಿ ಮೂಡಿಸುವುದು. ಕಾರ್ಕಳದ CIO ತಂಡವು ಒಂದು ತಿಂಗಳ ಅವಧಿಗೆ ಸಮಗ್ರ ಯೋಜನೆ ರೂಪಿಸಿತ್ತು. ಜೂನ್ ಇಪ್ಪತ್ತೆಂಟರಂದು ಪತ್ರಿಕಾಗೋಷ್ಠಿ ನಡೆಯಿತು. ಅಲ್ಲಿ CIO ಮಕ್ಕಳು ಹಾಗೂ ಮಾರ್ಗದರ್ಶಕರು ಭಾಗವಹಿಸಿ ಅಭಿಯಾನದ ಉದ್ದೇಶ, ಯೋಜನೆಗಳು ಮತ್ತು ಗುರಿಗಳನ್ನು ಸಾರ್ವಜನಿಕರಿಗೆ ಹಂಚಿಕೊಂಡರು. ಒಂದು ಮಗು ಒಂದು ಗಿಡ ಎಂಬ ವಿಶೇಷ ಕಾರ್ಯಕ್ರಮದ ಮೂಲಕ ಶಾಲಾ ಮಕ್ಕಳಿಗೆ ಸಸಿಗಳನ್ನು ಹಂಚಿ ಪರಿಸರ ಕಾಳಜಿಯನ್ನು ಬೋಧಿಸಲಾಯಿತು. ಜಿಲ್ಲಾ CIO ತಂಡವು ಡಿಡಿಪಿಐ ಹಾಗೂ ಬಿಇಒ ಅವರಿಂದ ಅಧಿಕೃತ ಅನುಮತಿ ಪಡೆದಿತ್ತು. ಶುಕ್ರವಾರದ ಜುಮಾ ನಮಾಜಿನಲ್ಲಿ ಮಸೀದಿಗಳಲ್ಲಿ ಪರಿಸರ ಸಂರಕ್ಷಣೆ ಮತ್ತು ತೋಟಗಾರಿಕೆಯ ಕುರಿತು ಉಪನ್ಯಾಸ ನೀಡಲಾಯಿತು. ಅಂತರ್ ಸಮುದಾಯದ ಮಕ್ಕಳೊಂದಿಗೆ ಸಾಮರಸ್ಯ ಬೆಳೆಸುವ ಪ್ರಯತ್ನ ಕೂಡ ನಡೆಯಿತು. ಸಾರ್ವಜನಿಕರಲ್ಲಿ ಸಂದೇಹ ಹರಡುವುದಕ್ಕಾಗಿ ಜಾಗೃತಿ ರ್ಯಾಲಿಗಳನ್ನು CIO ತಂಡ ಆಯೋಜಿಸಿತು. ಮಾರ್ಗದರ್ಶಕರು ಹಾಗೂ ಪೋಷಕರಿಗಾಗಿ ಜಿಲ್ಲಾ ಮಟ್ಟದ ಕಾರ್ಯಾಗಾರ ಆಯೋಜಿಸಲಾಯಿತು. ಅಲ್ಲಿ ತೋಟಗಾರಿಕೆ ತಂತ್ರಗಳು, ಗಿಡಗಳನ್ನು ನೆಟ್ಟ ನಂತರ ಅವುಗಳ ಆರೈಕೆ ಮಾಡುವ ವಿಧಾನಗಳ ಬಗ್ಗೆ ತರಬೇತಿ ನೀಡಲಾಯಿತು. ಅದೇ ರೀತಿ CIO ತಂಡವು ಈ ಅಭಿಯಾನಕ್ಕೆ ಬೆಂಬಲ ಪಡೆಯಲು ಅರಣ್ಯಾಧಿಕಾರಿಗಳನ್ನು ಭೇಟಿ ಮಾಡಿತು. ಮಕ್ಕಳಲ್ಲಿ ಹಸಿರು ಪ್ರಪಂಚದ ಪ್ರೀತಿಯನ್ನು ಬೆಳೆಸಲು ಔಷಧೀಯ ಸಸ್ಯಗಳು ಮತ್ತು ನೈಸರ್ಗಿಕ ಚಿಕಿತ್ಸೆ ಬಗ್ಗೆ ಅರಿವು ಮೂಡಿಸಲಾಯಿತು. ಚಿತ್ರ ಬಿಡಿಸುವುದು ಮತ್ತು ಭಾಷಣ ಸ್ಪರ್ಧೆಗಳ ಮೂಲಕ ಮಕ್ಕಳ ಪ್ರತಿಭೆಯನ್ನು ಉತ್ತೇಜಿಸಲಾಯಿತು. ಕಾರ್ಕಳದ ಜಾಮಿಯಾ ಹಾಲ್ನಲ್ಲಿ ನಡೆದ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿದ ಮಕ್ಕಳಿಗೆ ಗಿಡಗಳನ್ನು ಬಹುಮಾನವಾಗಿ ನೀಡಿ ಗೌರವಿಸಲಾಯಿತು. ಈ ರೀತಿ CIO ಕೈಗೊಂಡ ಒಂದು ತಿಂಗಳ ಹಸಿರು ಕ್ರಾಂತಿ ಅಭಿಯಾನವು ಮಕ್ಕಳಲ್ಲಿ ಪರಿಸರ ಪ್ರೇಮ, ಸಾಮೂಹಿಕ ಜವಾಬ್ದಾರಿ ಮತ್ತು ರಾಷ್ಟ್ರಪ್ರೇಮವನ್ನು ಬೆಳೆಸುವ ಮಹತ್ವದ ಹೆಜ್ಜೆಯಾಗುತ್ತಿದೆ. MEDIA EYE ನಿಮ್ಮೊಂದಿಗೆ ಹಂಚಿಕೊಂಡಿರುವ ಈ ವಿಶೇಷ ವರದಿಗೆ ಧನ್ಯವಾದಗಳು. ವೀಕ್ಷಕರೇ, ಮುಂದಿನ ಸುದ್ದಿಯಲ್ಲಿ ಮತ್ತೆ ಭೇಟಿ ಮಾಡೋಣ. ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಹಾಗೂ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ.
One, two, three के काउंट में Children Islamic Organization बोलना, ओके? क्या बोलना? Children Islamic Organization. Ready, one, two, three.
C I O. Hip hip hooray. C I O, C I O. Okay, thank you. Jazakallah khair.